ನೀವು ಪಂಚಾಯತಿ ಗಮನಕ್ಕೆ ಹಾಕಿಲ್ಲ ಅಂದ್ರೆ ನಮಗೆ ಮನೆ ಇಲ್ಲ, ನಮಗೆ ಮನೆ ಬೇಕ್ರಿ. ಮತ್ತು ನಿಮ್ಮ ಮೆಂಬರ್ಗಳು ಯಾರ್ದಾರು, ಚೇರ್ಮನ್ಗಳು ನಾಲ್ಕು ಮಂದಿ ಕಿವಿ ಮೇಲೆ ಏನು ಇಟ್ಟಿಲ್ಲ ರೀ?
ಇಟ್ಟಿದ್ದೀರಿ. ಅವ್ರು ಮೊದಲು ಅವ್ರಿಗೆ ಹೇಳಿದ್ದೀವಿ ಸತ ನಾವು. ಈಗ ಕೇಳ್ತಾರೋ 10,000 ರೂಪಾಯಿ ಕೊಡತ್ತಾರ, ಕೊಡ್ತೀರ ಅಂತ ಕೇಳ್ತಾರೆ.
ಅಂದ್ರೆ ಒಂದು ಮನೆ ಹಾಕ್ಬೇಕಾದ್ರೆ 10,000 20,000 ರೂಪಾಯಿ ಕೇಳ್ತಾರೆ.
ಮತ್ತೆ ನಮ್ ಕೊಡಾಕ ಜಾಗ ಇಲ್ಲ. ಕೊಟ್ ನಾವ್ ಮಾಡ್ಕೋದಾದ್ರ ಮತ್ತೆ ಮೆಂಬರ್ಗಳು ಎದಕ್ ಇರ್ತಾರೆ?
ಹ್ಞೂ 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 ಕೇಳಿಲ್ಲ.
ಮೆಂಬರ್ ಅಂದ್ರೆ ರೀ ನಮ್ಗ ಬರ್ತ ಬಂದ ಹೇಳುತ್ತಕ ಓಡ್ಸಾಕ್ರಿ ಮನೆ ಹಾಕ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಕಿದ್ವಿ ಅಂದ್ರೆ ನಮ್ದು ಅದ ಮಾಡನ್ರಿ ಅವ್ರು.
ಚಿಕ್ಕೋಡಿ ಬ್ರೇಕಿಂಗ್. 40 ವರ್ಷಗಳಿಂದ ಮನೆಯಿಲ್ಲದೆ ಗುಡಿಸಲಿನಲ್ಲಿ ಜೀವನ ನಡೆಸುತ್ತಿರುವ ಕುಟುಂಬ. ಗುಡಿಸಲಿನಲ್ಲಿ ಜೀವನ ನಡೆಸುತ್ತಿರುವ ಕುಟುಂಬಕ್ಕೆ ಬೇಕಿದೆ ಮನೆ ಭಾಗ್ಯ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮ ಗಂಗಪ್ಪ ರಾಮು ಗಬ್ಬೂರ್ ಗುಡಿಸಲಿನಲ್ಲಿ ಜೀವನ ನಡೆಸುತ್ತಿರುವ ಕುಟುಂಬ. ಸಾಕಷ್ಟು ಸಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕ್ಯಾರೆ ಅನ್ನದ ಅಧಿಕಾರಿಗಳು. ಮನೆ ಹಾಕಿ ಎಂದು ಪಂಚಾಯತ್ ಸದಸ್ಯರಿಗೆ ಹೇಳಿದ್ರೆ ಲಂಚ ಕೇಳ್ತಾರೆ ಆರೋಪ ಮಾಡುತ್ತಿರುವ ಕುಟುಂಬ. ಮಳೆಗಾಲದಲ್ಲಿ ಗುಡಿಸಲು ಸೋರುತ್ತದೆ. ಪಂಚಾಯತಿಗೆ ಹೋದ ಸಂದರ್ಭದಲ್ಲಿ ಮನೆ ಈಗ ಸರ್ಕಾರದಿಂದ ಬಂದಿಲ್ಲ ಅಂತ ಹೇಳ್ತಾರೆ. ನಮಗೆ ಮನೆ ಹಾಕಿ.
ನಿಮ್ಮ ಮೆಂಬರ್ಸ್ ನಿಮ್ಮಲ್ಲಿ ನಿಮ್ಮ ವಾರ್ಡಿಗೆ ಮೆಂಬರ್ಸ್ ಇರ್ತಾರಲ್ಲ, ಅವ್ರಿಗೆ ಹೇಳಿಲ್ಲ?
ಮೆಂಬರ್ ಅಂದ್ರೆ ರೀ ನಮ್ಗ ಬರ್ತ ಬಂದ ಹೇಳುತ್ತಕ ಓಡ್ಸಾಕ್ರಿ ಮನೆ ಹಾಕ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಕಿದ್ವಿ ಅಂದ್ರೆ ನಮ್ದು ಅದ ಮಾಡನ್ರಿ ಅವ್ರು.
ಹಾಂ ಹಾಂ
ಟೈಪ್ ಮಾಡ್ತಾರೆ. ನಾ ಹಿಂಗಾಗಿ ರೀ ಈಗ ಈಗ ಮೊನ್ನೆ ಹೋಗಿ ಬಂದೀನಿ, ಮನಿ ಬಂದಾವನ್ರಿ ನೋಡ್ರಿ ಅಂತ ಇದಕ್ಕೆ ಹೋಗಿ ಪಂಚಾಯತ್ಗೆ ಹೋಗಿ ಬಂದೀನಿ ರೀ.
ಹ್ಞೂ ಹ್ಞೂ
ನಾ ಬಂದೇ ಇಲ್ಲ ಅಂತ ಹೇಳ್ಯಾರ.
ಅಂದ್ರೆ ಯಾರು ಕೇರ್ ತೊಗೊಳಲ್ಲ ನಿಮ್ಮ ಬಗ್ಗೆ?
ತಗೋರ್ ಹೋಗ್ಯಾರ.
ಹಾಂ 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 ನಿಮ್ಮ ಹೆಸರೇನು ರೀ?
ಕಲಾವತಿ ಗಂಗಪ್ಪ ಗೊಬ್ಬರ.
ಓಕೆ.